ಪ್ರಪಂಚದ ಎಲ್ಲೂ ಇಲ್ಲದ ಒಂದು ಟೆಕ್ನಾಲಜಿ ಮಂಗಳೂರಿನಲ್ಲಿದೆ. ಯಾವ ಟೆಕ್ನಾಲಜಿ ಅಂತೀರಾ? ರೋಡಿಗಿಂತ ನಾಲ್ಕು ಫೀಟ್ ಎತ್ತರದ ಚರಂಡಿ. ಈ ರೀತಿಯ ಕಾಮಗಾರಿ ಯಾಕೆ ಮಾಡಿದ್ದಾರೆ, ಇದರ ಉದ್ದೇಶ ಏನು ಎನ್ನುವುದು ಇದುವರೆಗೆ ಸಾರ್ವಜನಿಕರಿಗೆ ಅರ್ಥವಾಗುತ್ತಿಲ್ಲ. ಹಾಗಾದ್ರೆ ಈ ರೀತಿಯ ಚರಂಡಿ ಟೆಕ್ನಾಲಜಿ ಎಲ್ಲಿದೆ ಅಂತೀರಾ? ಈ ವರದಿಯನ್ನ ನೋಡಿ. ಬೆಳೆಯುತ್ತಿರುವ ನಗರಗಳಲ್ಲಿ ಒಂದಾದ, ಅದರಲ್ಲೂ ಸ್ಮಾರ್ಟ್ ಸಿಟಿ ಹೆಗ್ಗಳಿಕೆಗೆ ಪಾತ್ರವಾದ ಕಡಲ ನಗರಿ ಮಂಗಳೂರಿಗೆ ಬುದ್ಧಿವಂತರ ಜಿಲ್ಲೆ ಎನ್ನುವ ಬಿರುದು ಕೂಡ ಇದೆ. ಈ ಬುದ್ಧಿವಂತರ ಜಿಲ್ಲೆಯಲ್ಲಿ ಅದೆಷ್ಟೋ ಅವೈಜ್ಞಾನಿಕ ಕಾಮಗಾರಿಗಳು ನಡೆದರೂ ಕೂಡ ಹೇಳುವವರಿಲ್ಲ, ಕೇಳುವವರಿಲ್ಲದಂತಹ ಪರಿಸ್ಥಿತಿ ಎದುರಾಗಿದೆ. ಪ್ರಪಂಚದ ಯಾವ ಮೂಲೆಯಲ್ಲೂ ಹುಡುಕಿದ್ರೂ ಕೂಡ ಈ ರೀತಿಯ ಒಂದು ಟೆಕ್ನಾಲಜಿ ಕಣ್ಣಿಗೆ ಕಾಣಲ್ಲ. ಆದರೆ ಮಂಗಳೂರಿನಲ್ಲಿ ಇದು ನೋಡಲು ಸಿಗ್ತಿದೆ. ಮಂಗಳೂರಿನ ಟಿಎಂಎ ಪೈ ಕನ್ವೆನ್ಷನ್ ಸೆಂಟರ್ ಮತ್ತು ಎಂಪೈರ್ ಮಾಲ್ ನಡುವಿನ ರಸ್ತೆಯಲ್ಲಿ ಈ ಅದ್ಭುತ ಕಾಮಗಾರಿ ನೋಡಲು ಸಿಗುತ್ತಿದೆ. ಈ ರಸ್ತೆಯಲ್ಲಿ ಸಾಗುವಾಗ ಒಂದು ಅಪಾರ್ಟ್ಮೆಂಟ್ ಮುಂಭಾಗದಲ್ಲಿ ರೋಡಿಗಿಂತ ನಾಲ್ಕು ಫೀಟ್ ಎತ್ತರದ ಚರಂಡಿ ಇದೆ. ಈ ಕಾಮಗಾರಿ ಕೂಡ ಅರೆಬರೆ ಕಾಮಗಾರಿಯಾಗಿದ್ದು ಸಮರ್ಪಕವಾಗಿ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಈ ಕುರಿತು ಮಾತನಾಡಿದ ಸಾಮಾಜಿಕ ಕಾರ್ಯಕರ್ತರಾದ ಜೆರಾಲ್ಡ್ ಟವರ್ ಅವರು, ಇಪ್ಪತ್ತು ವರ್ಷಗಳ ಹಿಂದೆ ಒಂದು ಕಾಮಗಾರಿ, ಆದರೆ ಅದನ್ನ ಗುಣಮಟ್ಟ ಪರೀಕ್ಷೆಗಾಗಿ ಎನ್ಐಟಿಕೆಗೆ ಕಳಿಸಲಾಗಿತ್ತು. ಆದರೆ ಈಗ ಆ ರೀತಿಯ ಯಾವುದೇ ಪ್ರಕ್ರಿಯೆ ಕೂಡ ಮಂಗಳೂರು ಮಹಾನಗರ ಪಾಲಿಕೆಯಿಂದ ನಡೆಯುತ್ತಿಲ್ಲ. ಬರೀ ಕಮಿಷನ್ ಕಾಮಗಾರಿ ಜಾಸ್ತಿಯಾಗ್ತಾ ಇದೆ. ಇದಕ್ಕೆ ಉದಾಹರಣೆ ಎಂಬಂತೆ ಈ ರಸ್ತೆಯಲ್ಲಿ ನಡೆದ ಅವೈಜ್ಞಾನಿಕ ಚರಂಡಿಯ ಕಾಮಗಾರಿಗಳು. ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ತಮ್ಮ ಕಿಸೆಗೆ ಎಷ್ಟು ಬೀಳುತ್ತದೆ ಎನ್ನುವ ಕಮಿಷನ್ ಆಸೆ ಹೊರತು ಸಮರ್ಪಕವಾದಂತಹ ಕಾಮಗಾರಿಯನ್ನ ಮಾಡುವಲ್ಲಿ ವಿಫಲರಾಗಿದ್ದಾರೆ ಎಂದು ಹೇಳಿದರು.
ಸುಮಾರು ಒಂದು ಹತ್ತಿಪ್ಪತ್ತು ವರ್ಷಗಳ ಮೊದಲು ಇಲ್ಲಿ ಮಂಗಳೂರಲ್ಲಿ ಕಾಮಗಾರಿಗಳಾಗುವಾಗ ಆ ಕಾಮಗಾರಿ ಬಹುಶಃ ಐದು ಲಕ್ಷಕ್ಕಿಂತ ಮೇಲ್ ಇದ್ದ ಕಾಮಗಾರಿಗಳು ಎನ್ ಐ ಟಿ ಕೆ ಹಾಗಾದರೆ ಅದು K R E C engineering college, ಅಲ್ಲಿಯ ಸಂಶೋಧಕರು ಸೈಂಟಿಸ್ಟ್ ಬಂದು ಅದರ ಕ್ವಾಲಿಟಿ ನೋಡ್ಕೊಂಡು ಹೋಗ್ತಿದ್ದರು. ಇದನ್ನು ಕೊಂಡೋಗಿ ಯಾವುದು ರಸ್ತೆದು ತುಂಡು ಕೊಂಡೋಗಿ ಕ್ವಾಲಿಟಿ. ಇವತ್ತು ಈ ಕಡೆ ಕಾಮಗಾರಿ ಮಾಡ್ತಾರೆ, ಮತ್ತೆ ಅಲ್ಲಿ ಹೋಗಿ ಬಿಲ್ ಪಾಸ್ ಮಾಡುವವರ ಹತ್ರ ಹೇಳ್ತಾರೆ, ನಾನು ಎಮ್ ಎಲ್ ಸಿದು ಸಂಬಂಧಿಕ, ಸ್ಪೀಕರ್ ನನ್ನ ಮನೆ ಹತ್ತಿರದವರು, ಮಂಗಳೂರಿನ ಶಾಸಕರು ನನ್ನ ಬಹಳ ಕ್ಲೋಸ್ ದೋಸ್ತಿ ಅಂತೇಳಿ ಇವನು ಬಿಲ್ ಪಾಸ್ ಮಾಡ್ತಾನೆ. ಹಾಗಾದರೆ ಅದು ಮಾಡಿದ್ದ ರೀತಿ ಸರಿ ಉಂಟಾ, ವೈಜ್ಞಾನಿಕ ರೀತಿಯಲ್ಲಿ ಮಾಡಿದ್ದಾನೆ ಅಂತೇಳಿ ಯಾಕೆ ನೋಡುವುದಿಲ್ಲ? ಅದರ ಗುಣಮಟ್ಟವನ್ನು ಯಾಕೆ ನೋಡುವುದಿಲ್ಲ? ಬರೀ ಬಿಲ್ ಪಾಸ್ ಮಾಡುವುದಾ? ಹಾಗಾದರೆ ನೀವು ಹತ್ತಿಪ್ಪತ್ತು ವರ್ಷ ವರ್ಷಗಳ ಮೊದಲು ಕೆ ಆರ್ ಇ ಸಿಯಿಂದ ಇಂಜಿನಿಯರ್ನವರನ್ನು ತಂದು ಯಾಕೆ ನೀವು ಟೆಸ್ಟ್ ಮಾಡಿದ್ದೀರಿ? ಲ್ಯಾಬಿಗೆ ಯಾಕೆ ಕಳಿಸಿದ್ದೀರಿ ಅದರ ತುಂಡುಗಳನ್ನು ಗುಣಮಟ್ಟ ನೋಡಲಿಕ್ಕೆ? ಇವತ್ತೇನು ನಿಮಗೆ ಅದನ್ನು ಕಳಿಸಲಿಕ್ಕೆ?
ಗುಣಮಟ್ಟ ನೋಡಿ ಅದರ ನಂತರ ಹಣ ಕೊಡಿ. ಈಗ ನಗರ ಪಾಲಿಕೆ ಇಂಜಿನಿಯರ್ಸ್ ಇದ್ದಾರೆ. ನಾನು ನಿನ್ನೆ ಇಂಜಿನಿಯರ್ಸ್ ಡೇಗೆ ಹಾಕಿದ್ದೆ, ನಾನು ಶುಭಾಶಯ ಕೋರುತ್ತೇನೆ ನಮ್ಮ ಇಂಜಿನಿಯರ್ಗಳನ್ನು ಬಿಟ್ಟು ಅಂತೇಳಿ ನಗರ ಪಾಲಿಕೆ. ಯಾಕಂತ ಹೇಳಿದರೆ ಇವರಿಗೆ ಇಂಜಿನಿಯರ್ ದಿವಸದ ಶುಭಾಶಯ ಕೋರ್ಲಿಕ್ಕೂ ಕೂಡ ಇವರು ಅನ್ಫಿಟ್. ಯಾಕಂತ ಹೇಳಿದರೆ ಇವರು ಇಂಜಿನಿಯರಿಂಗ್ ತಲೆ ಉಂಟು, ಅವರಿಗೆ ಮೆದುಳು ಉಂಟು ಅಂತೇಳಿ ಇವರು ತೋರಿಸುವುದಿಲ್ಲ. ಇವತ್ತು ನಾನು ಹೇಳ್ತೇನೆ, ಮಂಗಳೂರಲ್ಲಿ ಬಹಳಷ್ಟು ಇಂಜಿನಿಯರ್ಗಳು ನಿವೃತ್ತಿಯಾಗಿದ್ದಾರೆ, ಅವರಿಂದ ಇವರು ಚೆಕ್ ಮಾಡಿಸಲಿ. ಡಿ ಸಿ ಅವರೊಂದು ಸಮಿತಿ ಮಾಡಲಿ, ಹತ್ತು ಇಂಜಿನಿಯರ್ನವರದು, ಇವರು ಮಾಡಿದ ಕಾಮಗಾರಿಗಳನ್ನು ಅಲ್ಲಿ ಹೋಗಿ ನೋಡಲಿಕ್ಕೆ ಸರಿ ಉಂಟಾ ಇಲ್ವಾ ಅಂತೇಳಿ.
ಈ ರಸ್ತೆಯಲ್ಲಿ ಪಾದಚಾರಿಗಳು ನಡೆದುಕೊಂಡು ಹೋಗಲು ಈ ಚರಂಡಿಯನ್ನೇ ಅವಲಂಬಿಸಬೇಕು. ಒಂದು ವೇಳೆ ಇಳಿಯಬೇಕಾದ್ರೆ ಅಲ್ಲಿಂದ ಕೆಳಕ್ಕೆ ಹಾರಬೇಕಾದಂತಹ ಪರಿಸ್ಥಿತಿ. ಇದೇನೇ ಇರಲಿ, ಆದರೆ ಜನಸಾಮಾನ್ಯರ ತೆರಿಗೆ ಹಣ ಈ ರೀತಿ ಪೋಲಾಗುವುದು ಯಾವ ನ್ಯಾಯ ಅಂತಾರೆ ಸಾರ್ವಜನಿಕರು. Manjunath Prasad, V four news, Mangaluru.
Premium Beat dot com. Premium Beat dot com. Premium Beat dot com.